ಹೆಂಗಿರ್ಬೇಕು ಅಂತಂದ್ರ ಕಲ್ಮಶ ಇಲ್ಲದ ಮನಸ್ಸಿಗೆ ನಿರ್ಮಲವಾಗಿರುವಂತಹ ಮನಸ್ಸ ಅಂತ ಕರೀತಾರ. ನಮ್ಮೆಲ್ಲ ಹೆಂಗವ್ರಿ, ನಮ್ಮೆಲ್ಲ ಹೊಲಸಾಗಿ ಬಿಟ್ಟಾವ. ಬರೇ ಮ್ಯಾಗಷ್ಟ ತಿಕ್ಕಾಕತ್ತೀವಿ ನಾವು, ಎದರ್ಲೆ ಸಾಬೂನ್ ಹಚ್ಚೋದು ತಿಕ್ಕೋದು. ಅವು ಮತ್ತು ಬೆಲೆ ಬಾಳುವಂತ ಸಾಬೂನ ಅಂದ್ರ ಅಷ್ಟು ದೂರ ಇದ್ರೆ ಎಷ್ಟು ದೂರ ವಾಸನೆ ಬರ್ಬೇಕು ಅಂತಾವು ಹಚ್ಚಿ ತಿಕ್ತೀವಿ. ಅದಲ್ಲ, ಅಂತರಂಗ ಏನಾಗಬೇಕು ಅಂತಂದ್ರೆ ಶುದ್ಧ ಆಗಬೇಕು. ಅಂತರಂಗದ ಚಳಕ ಯಾವ ಯಾವತ್ತ ಮಾಡ್ತೀವೋ ಆವತ್ತು ಏನಾಗ್ತದ ಅಂತಂದ್ರೆ ಮನುಷ್ಯ ಮನಸ್ಸ ಕಲ್ಮಶ ತೊಳ್ಕೊಂಡು ಬಿಡ್ತದ, ಪವಿತ್ರ ಆಗ್ತದ, ನಿರ್ಮಲ ಆಗ್ತದ. ಹಂಗ ಕನಕದಾಸರು ಏನ್ ಮಾಡ್ತಿದ್ರು ಅಂತಂದ್ರ ಪವಿತ್ರವಾಗಿರುವಂತಹ ಮನಸ್ಸಿನಿಂದ ಕೃಷ್ಣನನ್ನ ಕೂಗಿದ್ರು. ಕೃಷ್ಣ ಏನ್ ಮಾಡ್ದ ಅಂತಂದ್ರ ದರ್ಶನವನ್ನ ಕೊಟ್ಟ. ಅದಕ್ಕ ಹೇಳ್ತಾರ, ನಂಬಿ ಕರೆದವನಿಗೆ ಸಾಂಬನು ಓಗೊಡದೆ ಇರನಂತ. ಅಂದ್ರ ನಂಬಿಕೆಯನ್ನಿಟ್ಟು ಹೇ ಪರಮಾತ್ಮ ಅಂತ ಕರೆದ್ವಿ ಅಂತಂದ್ರ ಎಲ್ಲೇ ಇದ್ರು ಬಂದು ನಮ್ಮನ್ನ ಎತ್ತಿ ಹಿಡಿತಾನಂತ. ಮನಸ್ಸು ಹೆಂಗಿರಬೇಕು ಅಂದ್ರೆ ಶುದ್ಧವಾಗಿರಬೇಕು. ಕೃಷ್ಣ ಕೊಳಲನ್ನ ತನ್ನ ಸೊಂಟದೊಳಗ ಸಿಗಿಸ್ತಾ ಇದ್ದ. ಹೌದಾ? ಹದಿನಾರು ಸಾವಿರ ಜನ ಹೆಂಡತಿಯರಿದ್ರು, ಹತ್ತು ಜನ ಪಟ್ಟದ ರಾಣಿಯರಿದ್ರು. ರಾಧೆ ಅಷ್ಟೆಲ್ಲ ಇದ್ರು ಕೂಡ ಕೃಷ್ಣ ಯಾರ ಜೊತೆ ಇರ್ತಿದ್ದ ಅಂದ್ರ ರಾಧೆಯ ಜೊತೆಗೆ ಇರ್ತಿದ್ದ. ರಾಧೆಯನ್ನ ಬಿಟ್ರ ಎದ್ರ ಜೊತೆ ಇರ್ತಿದ್ದ? ಕೊಳಲಿನ ಜೊತೆಗೆ ಇರ್ತಿದ್ದ. ಒಂದ್ಸರಿ ರಾಧೆ ವಿಚಾರ ಮಾಡಿದ್ರಂತ, ನಾನು ಅದೀನಿ, ಇಷ್ಟೆಲ್ಲ ಹೆಂಡತಿಯೂ ಅದಾರ, ಆದ್ರೂ ಕೂಡ ಕೃಷ್ಣ ನಮ್ಮನ್ನೆಲ್ಲ ಅಗಲಿ ಇರ್ತಾನ, ಆದ್ರ ಈ ಮುರಳಿಯನ್ನ ಅಗಲಿ ಒಂದು ಕ್ಷಣನೂ ಇರಂಗಿಲ್ಲ, ಇದ್ರೊಳಗೆ ಏನ್ ಅಡಗೆದ ಹಂತದು ಅಂತ ವಿಚಾರ ಬತ್ತಂತ ಆಕಿ. ವಿಚಾರ ಬಂದು ಒಂದ್ಸರಿ ಏನ್ ಮಾಡಿದ್ರು ಅಂದ್ರೆ ಹೆಂಗ ತಿಳ್ಕೋಬೇಕು ಅಂತ ವಿಚಾರ ಮಾಡಿದಾಗ ಕೃಷ್ಣ ಒಂದ್ಸರಿ ಅವಳಿಗೆ ತಿಳಿಸ್ಬೇಕು ಅಂತ ತಿಳ್ಕೊಂಡು ಆ ಮುರುಳಿಯನ್ನ ಪಕ್ಕಕ್ಕೆ ಇಟ್ಟು ಮಲ್ಕೊಂಡಿದ್ದ. ರಾಧೆ ಅದನ್ನ ಎತ್ಕೊಂಡ್ಳಂತ. ಎತ್ಕೊಂಡು ಕೇಳಿದ್ರಂತ, ಅಲ್ಲ ನನ್ನನ್ನು ಬಿಟ್ಟು ಇರ್ತಾನ ಕೃಷ್ಣ, ಎಲ್ಲರನ್ನ ಬಿಟ್ಟು ಇರ್ತಾನ, ಆದ್ರೆ ನಿನ್ನನ್ನ ಬಿಟ್ಟು ಒಂದು ಅರಗಳಿಗೆಯೂ ಕೂಡ ಇರಂಗಿಲ್ಲಲ್ಲ ಕೃಷ್ಣ, ಯಾಕ ಅದ್ರ ವಿಚಾರ ಏನು ಅಂದ್ರಂತ. ಅವಾಗ ಮುರುಳಿ ಹೇಳ್ತಂತ, ಕೊಳಲು ಹೇಳ್ತಂತ, ರಾಧೆ ಕೇಳು, ನಾನು ಒಳಗ ಹೆಂಗದೀನಿ ಅಂತಂದ್ರ ಪೂರಾ ಖುಲ್ಲಾ ಅದೀನಿ, ಏನೋ ಇಲ್ಲ ಒಳಗ. ನನ್ನ ಒಳಗ ಏನಾರೇ ಕುಂತು ಅಂತಂದ್ರ, ನನ್ನೊಳಗೆ ಏನಾರೇ ಒಂದಷ್ಟು ಸೇರ್ಕೊಂತು ಅಂತಂದ್ರ ನಾನು ಅಪಸ್ವರ ನುಡಿತೀನಿ. ಅವಾಗ ಕೃಷ್ಣ ನನ್ನನ್ನು ಇಟ್ಕೊಳ್ಳಂಗಿಲ್ಲ, ಒಗೆದು ಬಿಡ್ತಾನ. ಆದ್ರೆ ನಾನು ಪೂರ್ಣ ಏನದೀನಿ ಅಂತಂದ್ರ ಸ್ವಚ್ಛವಾಗಿದ್ದೀನಿ, ಪರಿಶುದ್ಧವಾಗಿ ನನ್ನ ನಾದ ಹೊರ ಹೊಮ್ತದಲ್ಲ, ಅದಕ್ಕೆ ಕೃಷ್ಣ ಸದಾ ನನ್ನ ಜೊತೆ ಇರಾಕ ಬಯಸ್ತಾನ. ಇನ್ ನೀವು ಎಲ್ಲಾರು ಏನ್ ಅದಾರಲ್ಲ, ಇವೆಲ್ಲ ಏನಾಗ್ಯಾವ ಅಂತಂದ್ರ ಮಲಿನ ಆಗ್ಯಾವ. ಅಂದ್ರ ಪರಿಶುದ್ಧವಾಗಿರುವಂತದ್ದು ಅಲ್ಲ. ಅದಕ್ಕ ಕೃಷ್ಣ ಏನು ಮಾಡಂಗಿಲ್ಲ ಅಂತಂದ್ರ ಸದಾ ಎಲ್ಲರ ಜೊತೆ ಇರಾಕ ಬಯಸಂಗಿಲ್ಲ ಅಂತ ಉತ್ತರ ಕೊಡ್ತಂತ. ಅಂದ್ರ ಅದ್ರ ಅರ್ಥ ತಿಳ್ಕೊಬೇಕಪ್ಪ ಅಂತಂದ್ರ ಒಳ್ಳೆಯ ಮನಸ್ಸು ಎಲ್ಲಿರ್ತದ ಅಲ್ಲಿ ಯಾರು ಇರ್ತಾರ ಅಂತಂದ್ರ ಪರಮಾತ್ಮ ಇರ್ತಾನ ಅನ್ನುವಂಥ ಮಾತನ್ನ ಏನ್ ಮಾಡ್ಬೇಕಾಗ್ಯದ ಅಂತಂದ್ರ ತಿಳ್ಕೋಬೇಕಾಗ್ಯದ ಪುಣ್ಯಾತ್ಮರೇ. ಅದಕ್ಕ ಇಲ್ಲಿ ನಾಗಲಿಂಗ ಯತಿಗಳು ವಿದ್ಯೆಯನ್ನ ಕಲಿತಾ ಇದ್ದಾರ ಒಳ್ಳೆಯ ಮನಸ್ಸಿನಿಂದ. ಗುರುಗಳು ಹೇಳಿಕೊಟ್ಟಂತೆ ಬೆಳಗಿನ ನಾಲ್ಕು ಜಾವಕ್ಕ ಮುದ್ದು ಕಂದ ಹೇಳ್ತದ ಅಂದ್ರ ನಾಲ್ಕು ಗಂಟೆಗೆ ಎದ್ದಂತಹ ನಾಗಲಿಂಗ ಯತಿಗಳು ತಮ್ಮ ಕೆಲಸವನ್ನ ಮಾಡಿಕೊಂಡು ಸ್ನಾನ ಪೂಜಾದಿಗಳನ್ನ ಮುಗಿಸಿಕೊಂಡು ವಿದ್ಯೆಯನ್ನ ಪ್ರಾರಂಭ ಅಂದ್ರ ಓದುವುದನ್ನ ಏನ್ ಮಾಡ್ತಿದ್ರು ಅಂದ್ರೆ ದಿನಾಲು ಕುಳಿತು ಓದ್ತಾ ಇದ್ರು. ಮತ್ತೆ ಬೆಳಗ್ಗೆದ್ದ ತಕ್ಷಣ ತಂದೆ ತಾಯಂದಿರಿಗೆ ಅವರ ಜೊತೆಗೂ ಕೂಡ ಕೆಲಸವನ್ನ ಮಾಡ್ತಿದ್ರು. ಆದ್ರ ಯಾವತ್ತೂ ಹೊರಗಡೆ ಹೋಗಿ ಎಲ್ಲರಂತೆ ಕೋಲು ಹಿಡಿಯಲಿಲ್ಲ, ಗೋಲಿ ಹಿಡಿಯಲಿಲ್ಲ, ನಾನು ನಿಮ್ಮ ಜೊತೆ ಆಡ್ತೀನಿ ಅಂತ ಬರ್ಲಿಲ್ಲ. ಸದಾನುಕಾಲ ಎದುರೊಳಗಿರ್ತಿದ್ರು ಅಂತಂದ್ರ ಶಿವಧ್ಯಾನ, ಶಿವಚಿಂತನೆ, ಗುರುನಾಥನ ಜೊತೆಗೆ ಗುರು ಹೇಳುವಂತ ವಿದ್ಯೆಯನ್ನ ತಪ್ಪದೆ ಇಷ್ಟು ಮಾಡಿಕೊಂಡು ಬಾ ಅಂತ ಗುರುನಾಥ ಕೊಟ್ಟಿದ್ದ ಅಂತಂದ್ರ ಅದಕ್ಕಿಂತಲೂ ಒಂದಿಷ್ಟು ಜಾಸ್ತಿನೇ ಏನ್ ಮಾಡ್ತಿದ್ರು ಅಂತಂದ್ರ ಕಲ್ತು ಹೋಗ್ತಿದ್ರಂತ ನಾಗಲಿಂಗ ಯತಿಗಳು. ಕಲ್ತು ಹೋಗ್ತಿದ್ರು. ಒಂದ್ಸರಿ ಏನಾಗ್ತದ ಅಂತಂದ್ರ ಅವರಿಗೆ ಹನ್ನೆರಡು ವರ್ಷ, ಹನ್ನೆರಡು ವರ್ಷಕ್ಕೆ ಬರ್ತಾರೆ. ಹನ್ನೆರಡು ವರ್ಷ ಅಂತಂದ್ರ ವಿದ್ಯೆ ಎಲ್ಲಿ ತನಕ ಹತ್ತಿತ್ತವರಿಗೆ ಅಂತಂದ್ರ ಒಂದು ಪದವನ್ನ ಬಿಡಿಸುವಂತಹ ಶಕ್ತಿ ಸಾಮರ್ಥ್ಯವನ್ನ ಹೊಂದಿದ್ರು ಅವ್ರು. ಅಷ್ಟು ವಿದ್ಯೆ ಅವರಿಗೆ ಹತ್ತಿತ್ತು. ಹನ್ನೆರಡು ವರ್ಷಕ್ಕ ಚಿದಾನಂದ ಅವಧೂತರು ಹೇಳಿ ಹೋಗಿದಂತೆ ನಾಗಲಿಂಗ ಯತಿಗಳಿಗೆ ಅವರ ತಂದೆ ಒಂದು ದಿವಸ ಬೆಳಗಿನ ಜಾವದೊಳಗ ಏನ್ ಮಾಡಿದ್ರು ಅಂತಂದ್ರ ಜ್ಞಾನ ಸಿಂಧು ಅನ್ನುವಂತಹ ಗ್ರಂಥವನ್ನ ಆ ಮಗನ ಕೈಗೆ ಕೊಡ್ತಾರೆ. ನಾಗಲಿಂಗ ಯತಿಗಳ ಕೈಗೆ ಕೊಟ್ಟು, ನಾಗಲಿಂಗ ಇದು ಚಿದಾನಂದ ಅವಧೂತರು ಬರೆದಿರುವಂತಹ ಜ್ಞಾನ ಸಿಂಧು ಅನ್ನುವಂಥ ಪುಸ್ತಕ ನೀಲಿ ಹೊತ್ತಿಗೆ ಅಂತ ಕರೀತಿದ್ರು. ಇವಾಗ ಅದು ಜ್ಞಾನ ಸಿಂಧು ಅಂತ. ಆದ್ರ.